ಕಾರವಾರ ನಗರದ ಬಿಣಗಾ ಗ್ರಾಮದ ಪ್ಲೋಟ್ವಾಡದ ಮಟನ್ ಅಂಗಡಿಯನ್ನ ನಗರಸಭೆಯ ಅಧಿಕಾರಿಗಳು ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ಗುರುವಾರ ಅಂಗಡಿಯ ಮಾಲಕರು ತಹಶೀಲ್ದಾರ್ ನಿಶ್ಚಲ್ ನರೋನಾ ಅವರಿಗೆ ಮನವಿ ಸಲ್ಲಿಸಿದರು.
ಮೂವರು ಹೆಣ್ಣು ಮಕ್ಕಳೊಂದಿಗೆ ಬಿಣಗಾದ ಪೋಟ್ಲವಾಡದಲ್ಲಿ ವಾಸವಾಗಿದ್ದು, ಪತಿಯು 3 ವರ್ಷಗಳ ಹಿಂದೆ ನಿಧನರಾಗಿದ್ದಾರೆ. ಸುಮಾರು 60 ವರ್ಷಗಳಿಂದ ನಮ್ಮ ಕುಟುಂಬವು ಬಿಣಗಾ ಮೀನು ಮಾರುಕಟ್ಟೆ ಪಕ್ಕದಲ್ಲಿ ಕುರಿ ಮಾಂಸದ ಅಂಗಡಿ ನಡೆಸುತ್ತಿದ್ದೇವೆ. ಪತಿಯ ನಿಧನದ ಬಳಿಕ ಜೀವನ ಸಾಗಿಸಲು ಬೇರೆ ಉದ್ಯೋಗದ ಅರಿವು ಇಲ್ಲದೆ ಸ್ಥಳೀಯರ ಸಹಕಾರದಿಂದ ಇದೇ ಅಂಗಡಿಯನ್ನ ಮುಂದುವರೆಸಿದ್ದೇನೆ. ಈ ಬಗ್ಗೆ ನಗರಸಭೆಯಿಂದ ಅನುಮತಿಯನ್ನು ಕೂಡ ಪಡೆದಿದ್ದೇನೆ. ಆದರೆ ನಗರಸಭೆಯ ಅಧಿಕಾರಿಗಳು ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಬಂದು ಅಂಗಡಿಯನ್ನು ತೆರವುಗೊಳಿಸಿದ್ದಾರೆ ಎಂದು ತಿಳಿಸಲಾಗಿದೆ. ಸದ್ಯ ನಮಗೆ ಯಾವುದೇ ಆದಾಯದ ಮೂಲವಿಲ್ಲ. ಹೀಗಾಗಿ ಮಕ್ಕಳೊಂದಿಗೆ ಆತ್ಮಹತ್ಯೆಗೆ ಯೋಚಿಸುವ ಹಂತ ತಲುಪಿದ್ದೇವೆ. ಹೀಗಾಗಿ ನಮ್ಮ ಅಂಗಡಿಯನ್ನು ಮರಳಿ ಕಟ್ಟಿಕೊಡಬೇಕಾಗಿ ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ. ಬಳಿಕ ತಹಶೀಲ್ದಾರ್ ನಿಶ್ಚಲ್ ನರೋನಾ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಏನಾಗಿದೆ, ಅಲ್ಲಿ ಒಂದು ಗ್ರಂಥಾಲಯ ಸೈಡಿಗೆ ಆಗಿದೆ. ಅವರು ಬೇಕಂತಲೇ ಏನದು ಇಲಿಗೇಷನ್ ಮಾಡೋದು. ಇಲಿಗೇಷನ್ ಮಾಡ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇವಳ ಗಂಡನ ಹತ್ರದಿಂದ ಒಂದು 50,000 ರೂಪಾಯಿ ಒಂದು ಸಾಲ ತೊಗೊಂಡಿದ್ರು. ಯಾರು ಸಂಗೀತ ಅಂತ ಹೇಳುವಳು ಗಂಡ ಅಲ್ಲಾ ಬಕ್ಷ ಅಂತೇಳಿ, ಅವಳು ಎರಡನೇ ಗಂಡ. ಅವರು ಸಾಲ ತೊಗೊಂಡಿದ್ದಕ್ಕೆ, ಆ ಸಾಲ ತೊಗೊಂಡಿದ್ದಕ್ಕೆ ಇವ್ರು ಕೇಳಿದಾಗ, ಇಲ್ಲ ನಾನು ಕೊಟ್ಟಿದ್ದೇನೆ, ಇದು ವಾಪಸ್ ಮಾಡಿದ್ದೇನೆ. ವಾಪಸ್ ಹೇಗೆ ಮಾಡಿದಂತೆ ಸ್ಟೇಷನ್ನಲ್ಲಿ ಹೇಳಿದ್ದಂತೆ, ವಾಪಸ್ ಹೇಗೆ ಮಾಡಿದಂತೆ ನಿಮ್ಮ ಅವ್ರದ್ದು ಮೊಬೈಲ್ ಅಕೌಂಟಿಗೆ ಹಾಕಿದ್ದೇನೆ. ಡೀಟೇಲ್ ಎಲ್ಲ ಕೇಳಿ ಅವರೆಲ್ಲ ಕೇಳಿದಾಗ ಏನು ಹೇಳ್ದಂತೆ, ಇಲ್ಲ ನಾನು ಕ್ಯಾಶ್ ಕೊಟ್ಟಿದ್ದೇನೆ, ಒಟ್ಟಾರೆ ಕ್ಯಾಶ್ ಕೊಟ್ಟಿದ್ದೆ ಅಂತ ಹೇಳ್ಕೊಂಡು ಅದು ಒಟ್ಟಾರೆ ಆ ದುಡ್ಡು ಹೋಯಿತು. ಪ್ರತಿ ಸಲ ವಾರ ವಾರ ಮಟನ್ ತೊಗೊಂಡೋಗೋದು. ಮಟನ್ ದುಡ್ಡು ಕೇಳಿದ್ರು ಮಟನ್ ದುಡ್ಡಿಗೆ ಕೊಡೋದಿಲ್ಲ. ನೀವು ನನಗೆ ತಿಂಗಳ ತಿಂಗಳ ನನಗೆ ಇದು ಕೊಡಬೇಕು, ವಾರ ವಾರ ಮಟನ್ ಕೊಡಬೇಕು, ಫ್ರೀಯಾಗಿ ಮಟನ್ ಕೊಡಬೇಕು. ಅದು ನೀವು ಕೊಡದೆ ಹೋದರೆ ನಾನು ಇಲ್ದಿದ್ದೆ ತಕರಾರು ಮಾಡ್ತೇನೆ ಅಂತೇಳಿ ಮುನ್ಸಿಪಾಲ್ಟಿಗೆ ಮತ್ತು ಯಾರ್ಯಾರಿಗೂ ಅರ್ಜಿ ಬರೆದು ಹಾಕಿ ಇವರು ಅಲ್ಲಿಗೆ ಶುಚಿತ್ವ ಇಲ್ಲ, ಅಲ್ಲಿ ತ್ಯಾಜ್ಯ ಚೆಲ್ತಾರೆ ಅಂತ ಹೇಳುವಂಥ ಆರೋಪ ಮಾಡಿದರು. ಆರೋಪ ತ್ಯಾಜ್ಯ ಚೆಲ್ತಾರೆ, ಅವರು ಅಲ್ಲಿ ಕುರಿ ಕಟ್ ಮಾಡೋದಿಲ್ಲ, ಕುರಿ ಸುಲಿಯೋದಿಲ್ಲ, ಏನೂ ಮಾಡೋದಿಲ್ಲ. ಅಲ್ಲಿ ಒಂದು ಮಧ್ಯ ಅಲ್ಲಿ ಫಿಶ್ ಮಾರ್ಕೆಟ್ ಇದೆ. ಇವ್ರದ್ದು ಗ್ರಂಥಾಲಯ ಪಕ್ಕದಲ್ಲಿದ್ದವರು ನಡೆಸ್ತಿತ್ತು, ಈಗ ಬಂದವರು ಒಂದು 8-10 ವರ್ಷದಿಂದ. ಇವರು 50-60 ವರ್ಷದಿಂದ ಮೊದಲಿಂದ ಇದ್ದವರು. ಆದರೆ ಇವ್ರ ಮೇಲೆ ಸುಳ್ಳು ಸುಳ್ಳು ಆರೋಪ ಮಾಡಿಕೊಂಡು ನಗರಸಭೆಗೆ ಮತ್ತು ಇದು ಮಾಡಿ ಯಾರಿಗೋ ಅಂತ ಇನ್ಫ್ಲುಯೆನ್ಸ್ ಮಾಡಿ ಆಮೇಲೆ ಅಲ್ಲಿ ಲೀಗಲ್ ಏಡಿಗೂ ಒಂದು ಅರ್ಜಿ ಮಾಡಿದ್ರಿಂದ ಆ ಲೀಗಲ್ ಏಡ್ನಲ್ಲಿ ಇದ್ದಾರೆ. ಅವರು ಏನೋ ಮುನ್ಸಿಪಾಲ್ಟಿ ಅವರಿಗೆ ನಗರಸಭೆ ಆಯುಕ್ತರಿಗೆ ಒಂದು ಇಲ್ಲ ಹಿಂಗೆ ಹಿಂಗಾಗಿದೆ ಹೋಗುವ ಬನ್ನಿ ಅಂತೇಳಿ ಅವರು ಹೋದ್ರು ಅಂತ ಕೊಟ್ಟಿದ್ದು ಬಂದರು. ಒಬ್ಬ ಲೀಗಲ್ ಏಡು, ನಾನು ಕಾನೂನಿಗೆ ಮತ್ತು ನ್ಯಾಯಾಧೀಶರಿಗೆ ಗೌರವ ಕೊಡ್ತೇನೆ, ನ್ಯಾಯಾಧೀಶರು ತಪ್ಪೋದಿಲ್ಲ ಅಂತಿಲ್ಲ. ಏಕಾಏಕಿಯಾಗಿ ಒಬ್ಬ ಈ 3 ಮಂದಿ ಮಕ್ಕಳು ಹೆಣ್ಮಕ್ಳಿದ್ದಾರೆ, ಇಂಥ ಕಡೆ ಹೋಗಿ ಅವರ ಅಂಗಡಿಯನ್ನು ಧ್ವಂಸ ಮಾಡಿದ್ದೇನಿದೆಯಲ್ಲ, ಮಾನವೀಯತೆಗೆ ಮೀರಿ ಕೆಲಸ ಮಾಡಿದಾಗಿದೆ. ಇದು ಆಗಬಾರ್ದಿತ್ತು. ನಾನು ಅವರಿಗೆ ಫೋನ್ ಮಾಡಿ ಹೇಳಿದ್ದೇನೆ, ಇದು ಮಾನವೀಯತೆಗೆ ಮೀರಿ ನೀವು ಕೆಲಸ ಮಾಡಿದರೆ. ಅವಳು ಏನೋ ಹೊಟ್ಟೆಪಾಡಿಗೆ ಕೆಲಸ ಮಾಡ್ಕೊಳ್ತಾ ಇದ್ದಾರೆ, ಏನೋ ಅಡ್ಡದಂಧೆ ಮಾಡ್ತಾ ಇದ್ದಾರೆ. ಅವ್ರು ಬಂದು ಸಿಕ್ಕಾಪಟ್ಟೆ ಎಲ್ಲ ಬಗ್ಸ್ ಬಂದು ಇವಳಿಗೆ ಏನು ಕೆಟ್ಟ ಕೆಟ್ಟ ಬೈಯೋದು, ಸುಮ್ಮನೆ ಬಂದು ಅಕ್ರಮ ಪ್ರವೇಶ ಮಾಡೋದು ಇಂಥವೆಲ್ಲ ಮಾಡ್ತಾ ಇದ್ದಾನೆ. ಅದನ್ನು ವಿರೋಧ ಮಾಡಿದ ನಂತರ ಈ ರೀತಿ ಅವರು ಈ ಕಾರ್ಯ ಮಾಡಿಕೊಂಡು ಕುತಂತ್ರದಿಂದ ಈ ರೀತಿ ಅವನಿಗೆ ಬೈಲಿಗೆ ತೆಗೆದು ಮಾಡಿದ್ರು. ಇದನ್ನು ಸಹಿಸಲಿಕ್ಕಾಗದೆ ಎಲ್ಲ ಬಿಣಗ ನಾಗರಿಕರು, ಸದಸ್ಯರು ಸಹಿತ ಪಿ ಪಿ ನಾಯ್ಕರು ಬಂದಿದ್ದರು, ಅರವಿಂದ್ ತೆಂಡೂಲ್ಕರ್ ಬಂದಿದ್ರು, ಎಲ್ಲ ಬಂದಿದ್ದರು, ಭಾಳ ಜನ ಇದ್ದರು ಸರ್. ಎಲ್ಲರೂ ಸಹಿತ ಇಡೀ ಬಿಣಗ ಜನ ಅಲ್ಲಿ ಈ ಗ್ರಂಥಾಲಯ ಬೇಡ ಅಂತ ಹೇಳ್ಕೊಂಡು ಒಂದು ಇದು ಮಾಡಿದ್ದಾರೆ. ಅದು ಒಂದು ಮನವಿ, ಆ ಮನವಿಯನ್ನು ಕೊಡ್ತಾ ಇದ್ದಾರೆ ಅವರು. ಇದ್ರ ಜೊತೆಗೆ ಈ ಇವಳಿಗೆ ಈಗ ಅನ್ಯಾಯ ಆಗಿದೆ. ಪಾಪ ಮಟನ್ ಇದ್ದಾಗೆ ಪೂರಾ ನಿನ್ನೆ ಧ್ವಂಸ ಮಾಡಿದ್ದಾರೆ. ಆ ಮಟನ್ ಎಲ್ಲ ತೊಗೊಂಡು ಬಂದು ಇಲ್ಲಿ ಪ್ರತಿಭಟನೆ ಸಹಿತ ಮಾಡಿ ಅನ್ಕಾನ್ಷಿಯಸ್ ಆಗಿ ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟಲ್ ದಾಖಲಾಗಿ ಬಂದಿದ್ದಾರೆ. ಇದು ಯಾರೂ ಮಾಡಬಾರ್ದು ಇಂಥ ಕೆಲಸ. ಇಲ್ಲಿ ಎಷ್ಟೋ ಅಕ್ರಮ ಕಟ್ಟಡಗಳಿದ್ದಾವೆ, ಅದ್ರ ಬಗ್ಗೆ ಎಷ್ಟೋ ಕಂಪ್ಲೇಂಟ್ ಇದ್ದಾವೆ, ಅದನ್ನು ಹೋಗಿ ಇವರು ತೆರವು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದೇ ಬಗ್ಗೆ ಪಾಪ ಅವಳಿಗೆ ನ್ಯಾಯ ಕೊಡಿಸ್ಬೇಕು ಮತ್ತು ಅವಳಿಗೆ ಒಂದು ಉದ್ಯೋಗಕ್ಕಾಗಿ ಒಂದು ಸಣ್ಣ ಇದು ಮಾಡಬೇಕು. ನಮ್ಮ ಕಡೆಯಿಂದ ಉದ್ದೇಶ ಅಂತಂದರೆ ನಾವು ಮಾನವೀಯತೆ ಉಳ್ಳವರು, ಇದ್ರ ಬಗ್ಗೆ ನೀವು ಸೀರಿಯಸ್ ಆಗಿ ತಗೊಳ್ತೀರಿ ಅಂತೇಳಿ ಮತ್ತು ನಾವು ಅದಕ್ಕೆ ಈ ಒಂದು ಮನವಿಯನ್ನು ಮತ್ತು ಇದ್ರ ದಾಖಲೆಯನ್ನು ನಾವು ಕೊಡ್ತಾ ಇದ್ದೇವೆ. ಅವರಿಗೂ ಸ್ವಲ್ಪ ಮಾನವೀಯತೆ.
ಲ್ಯಾಂಡ್ ಆ್ಯಕ್ಚುಲಿ ಹೆಂಚೆ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಶಿಬಡಕ್ಕೆ ಎಲ್ಲರೂ ಶಾಪ್ ನಗರಸಭೆ.
ಜನಶಕ್ತಿ ವೇದಿಕೆಯ ಮಾಧವ ನಾಯಕ್, ಗ್ರಾಮಸ್ಥರಾದ ಜ್ಯೋತಿ ಗಣಪತಿ ನಾಯ್ಕ್, ಶ್ವೇತಾ ನಾಯ್ಕ್, ರೇವತಿ ನಾಯ್ಕ್, ಹಸೀನಾ ಅಣ್ಣಿಗೇರಿ ಹಾಗೂ ಇತರರು ಇದ್ದರು. Canara Plus News, Karwar.